ಕೋಟ್ಯಂತರ ಮುಸ್ಲಿಮರು ತವಾಫ್ ಮಾಡುವ ಸುಂದರವಾದ kaaba, ಕಪ್ಪು ಕಿಸ್ವಾದಿಂದ ಮುಚ್ಚಲ್ಪಟ್ಟಿರುವ ಆ ಸುಂದರವಾದ ಕಾಬಾವನ್ನು ಎಷ್ಟು ವರ್ಣಿಸಿದರೂ ಸಾಲದು. ಆದರೆ ನಮ್ಮಲ್ಲಿ ಹೆಚ್ಚಿನವರಿಗೆ ಪವಿತ್ರ ಕಾಬಾದ ಬಗ್ಗೆ ತಿಳಿಯದ ಒಂದು ರಹಸ್ಯವಿದೆ. ಎರಡು ಸಾವಿರ ಹದಿನೆಂಟು ರ ಹಜ್ ಸಂದರ್ಭದಲ್ಲಿ ಪವಿತ್ರ ಕಾಬಾದಲ್ಲಿ ಸಂಭವಿಸಿದ ಶಕ್ತಿಯುತವಾದ ಚಂಡಮಾರುತದ ಸಮಯದಲ್ಲಿ ಕಾಬಾದ ಬಗ್ಗೆ ಹೆಚ್ಚಿನವರಿಗೆ ತಿಳಿಯದ ಒಂದು ಮುಚ್ಚಲ್ಪಟ್ಟ ಬಾಗಿಲು ಕಾಣಿಸಿಕೊಂಡಿತು. ಅರಫಾ ಸಂಗಮ ನಡೆಯುವ ಒಂದು ದಿನದ ಮೊದಲೇ ಈ ಘಟನೆ ಸಂಭವಿಸಿತು. ಪ್ರವಾದಿ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ವಿಶ್ರಮಿಸುವ ಮದೀನಾದಲ್ಲಿಯೂ ಆ ದಿನ ಭಾರೀ ಮಳೆಯಾಗಿತ್ತು. ಆ ದಿನ ಮಕ್ಕಾದಲ್ಲಿ ಜನರು ಗುಂಪುಗೂಡಿದ್ದ ಸಮಯದಲ್ಲಿ ಶಕ್ತಿಯುತವಾದ ಗಾಳಿ ಬೀಸಿತು. ಆಗಲೇ ಪವಿತ್ರ ಕಾಬಾಕ್ಕೆ ಮತ್ತೊಂದು ಕವಾಟವಿದೆ ಎಂದು ಹಲವರು ತಿಳಿದರು. ಶಕ್ತಿಯುತವಾದ ಗಾಳಿಯಿಂದ ಪವಿತ್ರ ಕಾಬಾದ ಕಿಸ್ವಾ ಮೇಲಕ್ಕೆ ಎತ್ತಲ್ಪಟ್ಟಾಗ ಹಾಜಿಗಳು ಈ ದೃಶ್ಯವನ್ನು ಕಾಣುವ ಅವಕಾಶ ಪಡೆದರು. ಈ ದೃಶ್ಯವನ್ನು ಒಬ್ಬ ವ್ಯಕ್ತಿ ಮೊಬೈಲ್ನಲ್ಲಿ ಸೆರೆಹಿಡಿದು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡರು. ಆ ಚಿತ್ರದಲ್ಲಿ ಹಳೆಯ ಮುಚ್ಚಲ್ಪಟ್ಟ ಬಾಗಿಲಿನ ಗುರುತುಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ. ಈ ಬಾಗಿಲಿನ ಇತಿಹಾಸಕ್ಕೆ ಪ್ರವೇಶಿಸಿದರೆ, ಹಿಜ್ರಾ ಅರವತ್ನಾಲ್ಕರಲ್ಲಿ ಆಗಿನ ಆಡಳಿತಗಾರರಾಗಿದ್ದ ಅಬ್ದುಲ್ಲಾ ಇಬ್ನು ಜುಬೈರ್ ರದಿಯಲ್ಲಾಹು ಅನ್ಹು ಅವರು ಪವಿತ್ರ ಕಾಬಾಕ್ಕೆ ಈ ಬಾಗಿಲನ್ನು ನಿರ್ಮಿಸಿದರು ಎಂದು ಇತಿಹಾಸ ದಾಖಲಿಸಿದೆ. ಆಯಿಷಾ ರದಿಯಲ್ಲಾಹು ಅನ್ಹಾ ಅವರ ಸೂಚನೆಯಂತೆ ಅವರು ಈ ಬಾಗಿಲನ್ನು ನಿರ್ಮಿಸಿದರು. ಜನರು ಪವಿತ್ರ ಕಾಬಾಕ್ಕೆ ಒಳಗೆ ಪ್ರವೇಶಿಸಲು ಮತ್ತು ಹೊರಗೆ ಬರಲು ಸುಲಭವಾಗಲಿ ಎಂದು ಎರಡು ಬಾಗಿಲುಗಳು ಬೇಕೆಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಸೆಪಟ್ಟಿದ್ದರು. ಆದರೆ ಬಡವರಿಗೆ ಮತ್ತು ಅನಾಥರಿಗೆ ಧಾರಾಳವಾಗಿ ದಾನಧರ್ಮ ಮಾಡುತ್ತಿದ್ದ ಮದೀನಾದ ಮುತ್ತಿನ ಮಾಣಿಕ್ಯ ಲೋಕದ ನಾಯಕ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಆಗ ಆಸ್ತಿಯಿಲ್ಲದ ಕಾರಣ ಬಾಗಿಲನ್ನು ನಿರ್ಮಿಸಲು ಸಾಧ್ಯವಾಗಲಿಲ್ಲ. ನಂತರ ಅಬ್ದುಲ್ಲಾ ಇಬ್ನು ಜುಬೈರ್ ರದಿಯಲ್ಲಾಹು ಅನ್ಹು ಅವರು ಆ ಬಾಗಿಲನ್ನು ನಿರ್ಮಿಸಿದರು. ಹಿಜ್ರಾ ಎಪ್ಪತ್ತೈದರಲ್ಲಿ ಬನು ಉಮಯ್ಯ ತಿರುಗಿ ಹಜ್ಜಾಜ್ ಬಿನ್ ಯೂಸುಫ್ ಅವರ ನೇತೃತ್ವದಲ್ಲಿ ಮಕ್ಕಾ ನಗರವನ್ನು ವಶಪಡಿಸಿಕೊಂಡು ಆ ಬಾಗಿಲನ್ನು ಮುಚ್ಚಿ ಇಂದು ಕಾಣುವ ರೀತಿಯ ಪವಿತ್ರ ಕಾಬಾದಂತೆ ಪರಿವರ್ತಿಸಿದರು. ಅಬ್ದುಲ್ಲಾ ಇಬ್ನು ಜುಬೈರ್ ರದಿಯಲ್ಲಾಹು ಅನ್ಹು ನಿರ್ಮಿಸಿದ ಆ ಹಳೆಯ ಬಾಗಿಲಿನ ತುಣುಕುಗಳನ್ನು ಈಗಲೂ ವಸ್ತು ಸಂಗ್ರಹಾಲಯದಲ್ಲಿ ಇರಿಸಲಾಗಿದೆ. ಪವಿತ್ರ ಕಾಬಾಕ್ಕೆ ತೆರಳಿ ಹಜ್ ಮಾಡಲು ಮತ್ತು ಹಜರುಲ್ ಅಸ್ವದ್ನನ್ನು ಮುತ್ತಿಡಲು ಎಲ್ಲರಿಗೂ ಅಲ್ಲಾಹು ಒಲಿಯಲಿ. ನಾವು ತಿಳಿದೋ ತಿಳಿಯದೆಯೋ, ರಹಸ್ಯವಾಗಿಯೋ ಸಾರ್ವಜನಿಕವಾಗಿಯೋ ಮಾಡಿದ ಎಲ್ಲ ಪಾಪಗಳನ್ನು ಅಲ್ಲಾಹು ಕ್ಷಮಿಸಲಿ. ಅಲ್ಲಾಹು ಎಲ್ಲರಿಗೂ ದೀರ್ಘಾಯುಷ್ಯವನ್ನು ನೀಡಿ ಆಶೀರ್ವದಿಸಲಿ. ಒಳ್ಳೆಯ ಮುಮಿನೀನರೊಂದಿಗೆ ನಾಳೆ ಅಲ್ಲಾಹು ನಮ್ಮನ್ನು ಸ್ವರ್ಗದಲ್ಲಿ ಒಟ್ಟಿಗೆ ಸೇರಿಸಲಿ. ಆಮೀನ್.